ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಹಾರಕೂಡದ ಮಹಾತ್ಮ ಚನ್ನಬಸವೇಶ್ವರ ದೇವರನ್ನು ಮನದಲ್ಲಿ ಧ್ಯಾನಿಸಿಕೊಂಡು ಹಾರಕೂಡ ಘನಮಠದ ಪೀಠಾಧಿಪತಿಗಳು, ಶಿವಸ್ವರೂಪಿಗಳು, ಪವಾಡ ಪುರುಷರು, ಹಾರಕೂಡ ಚನ್ನಬಸವೇಶ್ವರ ಪ್ರತಿರೂಪ ಅಂಥೇಳಿ ಬಿಂಬಿಸಿ ಎಲ್ಲ ಭಕ್ತರು ನಾವೇನು ತಿಳ್ಕೊಂಡು ಈ ಒಂದು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನಮ್ಮ ನಡೆದಾಡ ದೇವರುಗಳಿಗೆ ಪಾದಗಳಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಪ್ಪತ್ನಾಲ್ಕನೇ ವರ್ಷದ ಜಾತ್ರಾ ಮಹೋತ್ಸವ ಅಂಗವಾಗಿ ಈ ಒಂದು ಸಭೆಗೆ ನಮ್ಮ ಪೂಜ್ಯರ ಅಪ್ಪಣೆ ಮೇರೆಗೆ ಈ ಒಂದು ಸಭೆ ಕರೆಯಲಾಗಿದೆ. ಈ ಸಭೆಗೆ ಆಗಮಿಸಿದಂಥ ನಮ್ಮ ನೆರೆ ಗ್ರಾಮದ ಹಿರಿಯರು, ಆತ್ಮೀಯರಾದ ಶ್ರೀ ರಾಜ್ಕುಮಾರ್ ಸಿರ್ಗಾಪುರ ಅವರೇ, ಬೆಳಮಗಿ ಗ್ರಾಮದ ಸುಭಾಷ್ ಚಂದ್ರ ಮುರುಡ್ ಸಾವ್ಕಾರ್ ಅವರೇ,
ಸುಬ್ಬಣ್ಣ ಸುಭಾಷ್ ಸುಭಾಷ್
ಸುಭಾಷ್ ಮುರುಡ್ ಅವರೇ,
ಸುಭಾಷ್ ಚಂದ್ರ,
ಇಲ್ಕಿ ಗ್ರಾಮದ ಸಿದ್ದಪ್ಪ ಪಾಟೀಲ್ ಅವರೇ, ಅನೇಕ ನಮ್ಮ ಸಿರಿಯಪ್ಪರ ದಳಪತಿ ಸಾಹೇಬ್ರೆ, ಮಹಾಂತಪ್ಪ ಸಿರ್ಸಂದವರೇ, ಖೇರಡ ಗ್ರಾಮದ ನಾರಾಯಣ ಪಾಟೀಲ್ ಅವರೇ, ಲೆಂಗಟಿ ಗ್ರಾಮದ ಒಂದರೇನು ಕಂಟ್ಯಾಪುರ ಲೆಂಗಟಿ ಗ್ರಾಮದ ಕಂಟ್ಯ ಪಾಟೀಲ್ ಅವರೇ, ಸೈದಾಪುರ ದಗಡು ಬಿರಾದವರೇ, ಯಲಗುಂಡಿ ಗ್ರಾಮದ ಪಂಡಿತ್ ಗೌಡರು ಬರ್ಲಿಕ್ಕಿಲ್ಲ,
ಸೈದಾಪುರ್ ದಗಡು ದಗಡು ಬಿರ ಗುಡಿ ಗ್ರಾಮ ಶಿವರಾಜ್ ಪಾಟೀಲ್,
ಶಿವಪ್ಪ ಪಾಟೀಲ, ಶಿವರಾಜ್ ಪಾಟೀಲ, ಮಹಾಂತಪ್ಪ ಗೌಡರು, ಅನೇಕ ಪರಮ ಭಕ್ತರ ಮಠ ಸುತ್ತಲಿನ ಎಲ್ಲ ಗ್ರಾಮ, ಗದ್ನೆ ಗ್ರಾಮದ ರಾಮಲಿಂಗ ಸಾವ್ಕಾರ,
ಹ್ಞೂ ಬಂದರು,
ರಾಮಲಿಂಗ ಸಾವ್ಕಾರ ಅವರು, ನಮ್ಮ ಕಾಶಪ್ಪ ದೇಗ ಅವರು,
ಸಿದ್ಧಾರೂಢ ಗಿರ್ಕಿ,
ಸಿದ್ದಾರೂಢ ಗಿರ್ಕಿ ಅವರು, ಭಾಳಷ್ಟು ಜನ ಹೆಸರು ತೊಗೊಂಡ್ರು ಒಂದು ಲಕ್ಷ ಹೆಸರು ಆತವ ನಮ್ಮ ಭಕ್ತರು. ಅದಕ್ಕೆ ಎಲ್ಲರದ್ದು ಹೆಸರು ತೊಗೊಳಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಇಲ್ಲೇನು ಆಗಮಿಸಿರಿ, ಎಲ್ಲರೂ ಮುತ್ಯರ ದರ್ಶನದಾಗ ಅಷ್ಟೇ ಪರಮ ಭಕ್ತರು. ಯಾರು ದೊಡ್ಡವರಿಲ್ಲ, ಯಾರು ಸಣ್ಣವರಿಲ್ಲ, ಎಲ್ಲರ ಮ್ಯಾಗ ಅಷ್ಟೇ ಅವ್ರ ಆಶೀರ್ವಾದ, ಅವ್ರ ಮಾತ್ರ ಹೃದಯ ಎಲ್ಲರ ಮ್ಯಾಗ ಇರ್ತದೆ ಅಂತ ಹೇಳಿ ವಿಶೇಷ ಈ ಸಭೆಯಲ್ಲಿ ಏನೂ ಭಾಷಣ ಮಾಡೋದು ಅವಶ್ಯಕತೆ ಇಲ್ಲ.
ಡಿಸೆಂಬರ್ ಇಪ್ಪತ್ನಾಲ್ಕು
ಪ್ರತಿ ವರ್ಷದಂತೆ ವಿಷಯ ಡಿಸೆಂಬರ್ ಇಪ್ಪತ್ತನೇ ತಾರೀಕಿಗೆ ರಥೋತ್ಸವ, ಇಪ್ಪತ್ತೈದಕ್ಕೆ ಕುಸ್ತಿ, ಇಪ್ಪತ್ತಾರಕ್ಕೆ ಪಶು ಪ್ರದರ್ಶನ. ಪ್ರತಿ ವರ್ಷದಂತೆ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟಕ್ಕೆ ಹಂದ್ರಂಬ್ಲಿ ರವಿವಾರ.
ಇಪ್ಪತ್ತೆಂಟಕ್ಕೆ ಹಂದ್ರಮ್ ಹ್ಞೂ ಐದು ದಿನ ರವಿವಾರ.
ಪ್ರತಿ ವರ್ಷದಂತೆ ಶಿವಾನುಭವ ಚಿಂತನಕ್ಕೆ ಈ ವರ್ಷ ಇಳಕಲ್ ಮಹಾಂತ ಶಿವಗಳು ಇಳಕಲ್ ಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ.
ಇಳಕಲ್ ಇಳಕಲ್ ಸ್ವಾಮಿ ಪಾವನ ಸನ್ನಿಧಾನ.
ಪಾವನ ಸನ್ನಿಧಾನ ಆಯಿತು. ಅಧ್ಯಕ್ಷ ಹುಲಸೂರು ಹುಲಸೂರು ಗುರುಗಳು ಶಿವಾನಂದ ಮಹಾಸ್ವಾಮಿಗಳು, ನೇತೃತ್ವ ನಮ್ಮ ಘನಮಠದ ಗುರುಗಳು ಇರ್ತಾರೆ.
ಹುಲ್ಸೂರು
ಇನ್ನು ಅನೇಕ ರಾಜಕೀಯ ಧೋರಣಿಯರು, ಅನೇಕ ಸಂತರು ಜಾತ್ರಾ ವರ್ಷಿಗೆ ಬರಂಗ ಕಾರ್ಯಕ್ರಮಕ್ಕೆ ಬರ್ತಾರೆ. ವಿಶೇಷವಾಗಿ ಪತ್ರಿಕೆ ದೊಡ್ಡದಾತು ಅಂತೇಳಿ ಭಾಳಷ್ಟು ಮಂದಿ ಹೆಸರು ಹಾಕೋದಾಗಲ್ಲ, ಹೇಳಾರ್ದು ಕೂಡ ನಮ್ಮ ಜಾತ್ರೆಗೆ ಭಾಳಷ್ಟು ಮಂದಿ ಸಂತರು ಬರ್ತಾರೆ. ಅದಕ್ಕೆ ಪ್ರತಿ ವರ್ಷದಂತೆ ಈ ಒಂದು ಹಾರಕೂಡದ ಕೀರ್ತಿ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಹೆಚ್ಚಿಗೆ ಆಗ್ಲತ್ತದ. ಅದಕ್ಕೆಲ್ಲರೂ ತಾವು ವರ್ಷಗಂತಲೇ ಮಾಡತ್ತೀರಿ.
ಅನುಮಾನ
ಮತ್ತು ವಿಶೇಷ ಏನು ಹೇಳಾದ್ರೆ ಎಲ್ಲರೂ ಶಾಂತ ರೀತಿಯಿಂದ ಕೆಲವೊಂದು ಜಾತ್ರೆ ನಿಮಗೆ ಏನಾರು ಅಪ್ಪ ತಪ್ಪ ಹಾಕೋತಿರ್ತಾವೆ ಕಮಿಟಿಯವರು. ನಾ ಹೇಳೋದು ವಿಶೇಷ ಜಾತ್ರಾ ಕಮಿಟಿಯವರು ಎಲ್ಲರೇ ಗ್ರಾಮದವ್ರು ಕಲಿತು ವ್ಯವಸ್ಥಾಪಕರು
ಜಾತ್ರಾ ವ್ಯವಸ್ಥಾಪಕರು ಕಮಿಟಿ ಕಮಿಟಿ
ಒಂದು ಶಾಂತ ರೀತಿಯಿಂದ ಯಾವುದೇ ಒಂದು ಕೆಲಸ, ಯಾವುದೊಂದು ಮೆರವಣಿಗೆ ಇರಲಿ, ಪ್ರತಿಯೊಂದಿರಲಿ, ರಥೋತ್ಸವ ಇರಲಿ, ಪಾಲ್ಕಿ ಮೆರವಣಿಗೆ ಇರಲಿ, ನಂದಿಕೋಲು ಮೆರವಣಿಗೆ ಇರಲಿ, ಏನೂ ಗದ್ದಲ ಆಗಲ್ಲ. ಅದು ಸಹನ ಶಕ್ತಿಲಿಂದ ಒಂದು ಒಳ್ಳೆಯ ರೀತಿಯಿಂದ ವಿಜೃಂಭಣೆ ಆಚರಣೆ ಮಾಡಬೇಕು. ಕೆಲವೊಂದು ಚಿಕ್ಕ ಪುಟ್ಟ ಘಟನೆಗಳಾದ್ರೆ ಭೀ ಅದಕ್ಕೆ ಸಮಾಧಾನದಿಂದ ಪರಿಹರಿಸಬೇಕು. ನಾ ಹೇಳೋ ಉದ್ದೇಶ ಸಮಾಧಾನದಿಂದ, ಅದಕ್ಕೆ ಯಾರು ಹೆಚ್ಚಿಗೆ ಗದ್ದಲ ಮಾಡಿ ಅದಕ್ಕೆ ವಿಕೋಪಕ್ಕೆ ಹೋಗ್ಬಿಡ್ಲಾರ್ದಪ್ಪಲೆ ಜಾತ್ರೆ ಸುಚ್ಚಾಗಿ ತಾವೆಲ್ಲ ಭಕ್ತರು ಒಂದು ಒಳ್ಳೆಯ ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ನೀವರೇ, ನಾನು ಹೇಳೋದು ಅವಶ್ಯಕತೆ ಇಲ್ಲ. ನಮ್ಕ ಹೆಚ್ಚಿಗೆ ಶ್ರದ್ಧೆ, ನಂಬಿಕೆ, ಭಕ್ತಿ ನಿಂಬಲ್ಲಿ ಅದ. ಆ ನಂಬಿಕೆ, ಶ್ರದ್ಧಾ, ಭಕ್ತಿ ಇದ್ದ ಸಲಕ್ಕೆ ನೀವು ಈ ಒಂದು ಮಠ ಇಷ್ಟು ಎತ್ತರಕ್ಕೆ ಬೆಳೆಯತ್ತದ. ಲಕ್ಷಾವಧಿ ಭಕ್ತರ ಭಕ್ತಿ ಇಲ್ಲಿಂದ ಈ ಮಠ ಬೆಳೆಯತ್ತದ. ಅದು ಹೇಗೆ ಬೆಳೆಯತ್ತದ ತಮ್ಮೆಲ್ಲರಿಗೂ ಗೊತ್ತು ಭೀ ಅದ. ಅಂಥ ಒಂದು ಮಹಾನ್ ಶಕ್ತಿ ನಮ್ಮ ಗುರುಗಳು ಬಲ್ಲದ, ನಮ್ಮ ಗುರುಗಳ ವಾಣಿದಾಗದ, ಗುರುಗಳ ಮಾತಿನಾಗದ, ಗುರುಗಳ ಮುಖದಾಗದ. ಒಂದು ಮಹಾನ್ ಚೈತನ್ಯ, ಮಹಾನ್ ರತ್ನ ನಮ್ಮ ಗ್ರಾಮದಲ್ಲಿ ಜನಿಸಿ ಇಂಥ ಒಂದು ಲಕ್ಷಾವಧಿ ಭಕ್ತರಿಗೆ ಉದ್ಧಾರ ಮಾಡಿ ಸಾಕಷ್ಟು ಭಕ್ತರಿಗೆ ತಿಳುವಳಿಕೆ ಹೇಳಿ ಅವ್ರದ್ದು ಉದ್ಧಾರ ಮಾಡಿ ಅವರು ಒಂದು ಒಳ್ಳೆಯ ರೀತಿಯಿಂದ ಆಶೀರ್ವಾದ ಮಾಡಿ ಅವ್ರದ್ದೊಂದು ಶಕ್ತಿಯಿಂದ ಈ ಒಂದು ಹಾರಕೂಡ ಬಹಳ ವೀರಗತಿಯಲ್ಲಿ ಮುಂದೆ ನಡೆದವು. ಇಡೀ ಕರ್ನಾಟಕದಾಗ ಮೊನ್ನೆ ಜಗದ್ಗುರುಗಳ ಕಾರ್ಯಕ್ರಮಕ್ಕೆ ಇಡೀ ಕರ್ನಾಟಕದಾಗ ನಮ್ಮ ಗುರುಗಳ ಮೆಚ್ಚುಗೆ ಆಯಿತು. ತಮ್ಮೆಲ್ಲರಿಗೆ ಗೊತ್ತದ. ಆದರೂ ಕೂಡ ಒಂದು ಅಂಥ ದೊಡ್ಡ ಕಾರ್ಯಕ್ರಮ, ಅದರ ನೇತೃತ್ವ ಹಾರಕೂಡ ಗುರುಗಳಿದ್ದರು. ಅದಕ್ಕೆ ಭಾಳ ದೊಡ್ಡ ಕಾರ್ಯಕ್ರಮ, ಭಾಳ ದೊಡ್ಡ ಹೆಸರು ಇಡೀ ಕರ್ನಾಟಕ ತುಂಬ ನಮ್ಮ ಗುರುಗಳು ಆಗ್ಯದ. ಅದು ತಾವೆಲ್ಲರೂ ಇದು ಮನದಟ್ಟ ಮಾಡಿಕೊಂಡು ನಮ್ಮ ಗುರುಗಳಿಗೆ ಚ್ಯುತಿ ಬರಲ್ಲಪ್ಲೆ, ನಮ್ಮ ಮಠಕ್ಕೆ ಚ್ಯುತಿ ಬರಲ್ಲಪ್ಲೆ ತಾವೆಲ್ಲರೂ ಅವರ್ಸ್ಕೊಂಡು ಕಾರ್ಯಕ್ರಮಕ್ಕೆ ಏನದ ಎಲ್ಲಿ ಕುಂದು ಕೊರತೆ ಬರಲಾರ್ದಂಗೆ, ಒಂದು ವೇಳೆ ಕುಂದು ಕೊರತೆ ಬಂದರೂ ಅದಕ್ಕೆ ಸಮಾಧಾನದಿಂದ ತಿಳಿ ಹೇಳಿ ಯಾವುದೇ ರೀತಿ ಅವಘಡ ಆಗ್ಲಾರ್ದಂಗೆ ಈ ಜಾತ್ರೆ ತಾವೆಲ್ಲರೂ ಭಕ್ತರು ಮನಸಾಪೂರ್ವಕ ತನು ಮನಧನದಿಂದ ನಡೆಸ್ಕೊಡ್ತೀರಿ. ಈ ಜಾತ್ರೆ ಎಪ್ಪತ್ನಾಲ್ಕನೇದು ಯಶಸ್ವಿ ಜಾತ್ರೆ ಮಾಡಿಕೊಡ್ತೀರಿ ಅಂಥೇಳಿ, ಮುಂದೆ ಬರೋದು ಎಪ್ಪತ್ತನೇ ಜಾತ್ರೆ, ಅದು ಡೈಮಂಡ್ ಜೂಬ್ಲಿ
ಅಮೃತ ಮಹೋತ್ಸವ.
ಅಮೃತ ಮಹೋತ್ಸವ. ಮುಂದಿಂದು ಎಪ್ಪತ್ತೈದನೇ ಜಾತ್ರೆ ತಮ್ಮೆಲ್ಲರ ಭಕ್ತಿ ಶ್ರದ್ಧೆಯಿಂದ ಭಕ್ತರ ಮನಸ್ಸಿನ ಮ್ಯಾಗ ವಿಶೇಷ ಎಪ್ಪತ್ತೈದನೇ ವಜ್ರ ಮಹೋತ್ಸವ ಜಾತ್ರೆ ಮಾಡಾರಿ. ಆ ಮುಂದಿನ ವರ್ಷ ಜಾತ್ರೆ ವಿಶೇಷ ಕಾರ್ಯಕ್ರಮಗಳು ಗುರುಗಳು ಏನು ಹಾಕ್ಕೊಡ್ತಾರೆ, ಆ ವಿಶೇಷ ಕಾರ್ಯಕ್ರಮ ಮಾಡ್ಲಿಕ್ಕೆ ಬರ್ತದೆ ಅಂತೇಳಿ ನನ್ನ ಒಂದು ಆಸೆ ಇದೆ. ಆ ಆಸೆ ಪ್ರಕಾರ ವಜ್ರ ಮಹೋತ್ಸವ ಜಾತ್ರೆ ಎಪ್ಪತ್ತೈದನೇದು ಆಗ್ತದೆ. ಇದೊಂದು ಎಪ್ಪತ್ನಾಲ್ಕನೇ ಜಾತ್ರೆ ತಾವೆಲ್ಲರೂ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ವರ್ಷಿಗೆ ಯಾವ ರೀತಿ ಜಾತ್ರಾ ಮಹೋತ್ಸವ ಒಳ್ಳೇದಾಯಿತು ಅಂತ ಅನಿಸ್ಲತ್ತೀರಿ, ಅದಕ್ಕಾಗಿ ಒಳ್ಳೇದಾಯ್ತು ಅಂತ ಅನಿಸಿ ತಾವೆಲ್ಲರೂ ಸೇವೆ ಮಾಡಬೇಕು ಅಂಥೇಳಿ ತಮ್ಮೆಲ್ಲ ಬಂದಂಥ ಆಗಮಿಸಿದ ಭಕ್ತರ ಬಳಿ ಮತ್ತೊಮ್ಮೆ ಮಠದ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ ತಮ್ಮೆಲ್ಲರಿಗೂ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ನಮ್ಮ ಗ್ರಾಮದ ಹಿರಿಯರು, ನಮ್ಮ ಗ್ರಾಮದ ಯುವಕರಿಗೂ ಕೂಡ ಒಂದು ಕಿವಿ ಮಾತು ಹೇಳ್ತೀನಿ. ತಾವು ಒಂದು ಒಳ್ಳೆಯ ರೀತಿಯಿಂದ, ಒಂದು ಪದ್ಧತಿಯಿಂದ ತಾವು ಜಾತ್ರೆದಾಗ ಭಾಗವಹಿಸ್ಬೇಕು. ಅಸ್ತವ್ಯಸ್ತ ಮಾಡಕ್ಕೆ ಹೋಗ್ಬಾರ್ದು. ದಯಮಾಡಿ ಯುವಕರು ನೀವೇನದ ನಮ್ಮ ಮಠದ್ದು ಮತ್ತು ನಮ್ಮ ಗುರುಗಳ ಹೆಸರು ಕೆಡ್ಸಲ್ದರ್ಪಲೆ ತಾವು ಕಾಳಜಿ ವಹಿಸ್ಬೇಕಂತ ಹೇಳಿ ನಮ್ಮ ಗ್ರಾಮದ ಜನರ ಮೇಲೆ ಕೈ ಜೋಡಿಸಿ ವಿನಂತಿ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಸ್ವಾಗತ ಹಾಗೂ ಮತ್ತೊಮ್ಮೆ ನನ್ನ ಕಡೆಯಿಂದ ನಮಸ್ಕಾರ ಮಾಡಿ ನಾನು ಎರಡು ಮಾತು ಗುರುಗಳ ಪಾದಕ್ಕೆ ಅರ್ಪಣೆ.
ಹ್ಞೂ ಹಸುಗಳೆಲ್ಲ ಹೋದ್ ಸಾವಕಾಶ ಹೋದ, ಸ್ಪೀಡ್ ಹೋದ್ರೆ ಬರ್ತದೆ. ಸೌಂಡ್ ಅದ, ಸಾವಕಾಶ.
ಇಪ್ಪತ್ನಾಲ್ಕನೇ ಜಾತ್ರೆ.
ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕನೇ ಜಾತ್ರಾ ಜಾತ್ರೆಯ ಪೂರ್ವಭಾವಿ ಸಭೆ ಗುರುವಾರ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಶ್ರೀ ಹಾರಕೂಡದ ಸದ್ಗುರು ಶ್ರೀ ಶ್ರೀ ಚನ್ನಬಸವ ಶಿವಯೋಗಿಗಳವರ ಎಪ್ಪತ್ನಾಲ್ಕನೇ ಜಾತ್ರಾ ಮಹೋತ್ಸವ ಪೂರ್ವಭಾವಿ ಸಭೆ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಶಟಸ್ಥಲ ಬ್ರಹ್ಮಿ ಧರ್ಮರತ್ನ ಶಿವಾಚಾರ್ಯ ರತ್ನ ಡಾಕ್ಟರ್ ಪರಮ ಪೂಜ್ಯ ಚನ್ನವೀರ ಶಿವಾಚಾರ್ಯರ ಎಂ ಎ ಸಂಸ್ಥಾನ ಹಿರೇಮಠ ಹಾರಕೂಡ ಇವರ ಸನ್ನಿ ಸನ್ನಿಧಾನದಲ್ಲಿ ಸಭೆ ಜರುಗುವುದು. ಮೊದಲನೇದು ರಥೋತ್ಸವ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಎರಡನೇದು ಕುಸ್ತಿ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ಪಶು ಪ್ರದರ್ಶನ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಹಾಗೂ ಹಂದ್ರಂಬಲಿ ಕಾರ್ಯಕ್ರಮ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ರವಿವಾರ. ಶ್ರೀಗಳಿಗೆ ಆಮಂತ್ರಣ ಆಮಂತ್ರಣ ಹೇಳುವುದಕ್ಕೆ ಹೋಗುವರು
ಹೋಗುವವರು.
ಒಬ್ಬರು ಹಾಂ ಹೋಗುವರು ಇಲ್ರಿ ಹೋಗುವವರು
ಹೋಗು ಹೋಗುವರಲ್ಲ, ಹೋಗುವವರು. ಅದಕ್ಕೆ ಸಾವಕಾಶ.
ಹೋಗುವವರು ಶ್ರೀ ರಾಜ್ಕುಮಾರ್ ಬಿರಾದಾರ್ ಸಿರ್ಗಾಪುರ್, ಶ್ರೀ ಮೇಘರಾಜ್ ನಾಗರಾಳೆ ಹಾರಕೂಡ,
ಸುಭಾಷ್.
ಸುಭಾಷ್ ಮುರುಡ್ ಬೆಳಂಗಿ.
ಇಲ್ಲ.
ಆಮಂತ್ರಣ ಪತ್ರಿಕೆ ಮುದ್ರಣಕ್ಕೆ ಮಾಡಿಸಲು ಹೋಗುವವರು ಶ್ರೀ ಮಲ್ಲಿನಾಥ್ ತಂದೆ ಕರ್ಬಸ ಹಿರೇಮಠ, ಶ್ರೀ ಆನಂದರಾವ್ ಭೀಮಸಾಯ ಝಳಕೆ, ಶ್ರೀ ಅಯ್ಯಪ್ಪ ಸಜ್ಜನ್ ಶೆಟ್ಟಿ, ಅಯ್ಯಪ್ಪ ಶಿವಕುಮಾರ್ ಸಜ್ಜನ್ ಶೆಟ್ಟಿ, ಶ್ರೀ ದಯಾನಂದ್ ರಾಚಯ್ಯ ಹಿರೇಮಠ ರಾಮತೀರ್ಥಡಿ. ಕುಸ್ತಿ ಹೇಳಕ್ಕೆ ಹೋಗುವವರು ಸಿದ್ದರಾಮಪ್ಪ ತಂದೆ ಬಸವಣ್ಣಪ್ಪ ಗುದ್ಗೆ, ಸಿದ್ದಪ್ಪಗೌಡ ಪಾಟೀಲ್ ಗಿಲ್ಗಿಲಿ, ಶ್ರೀ ಸುನೀಲ್ ಕುಮಾರ್ ಚಂದ್ರಕಾಂತ್ ನಾಗರಾಳೆ ಹಾರಕೂಡ, ಶ್ರೀ ಶಾಸ್ತ್ರಿ ಜಾಫರ್ವಾಡಿ, ಶ್ರೀ ವಿಠ್ಠಲ್ ಚಂದ್ರಕಾಂತ್ ಹೂಗಾರ್ ಹಾಗೂ ಶಿವರಾಜ್ ಮೂಲ್ಗೆ ಸಿರಗಾಪುರ.
ಶಿವರಾಜ್ ಮೂಲಿಗೆ.
ಮುಂಬೈ ಪಟ್ಟಿ ಮಾಡಲು ಹೋಗುವವರು ಶ್ರೀ ಕಾಶಣ್ಣ ಗುರುಲಿಂಗಪ್ಪ ದೇಗಾಂವ್ ಕದಲೇಗಾಂವ್, ಶ್ರೀ ಚಂದ್ರಕಾಂತ್ ವಿಠ್ಠಲರಾವ್ ಸಾಮದೆ ಹಾರಕೂಡ, ಶ್ರೀ ಮಹಂತಪ್ಪ ಅಣ್ಣಾರಾಯ ಸಿರ್ಸನ್ ಸಿರ್ಗಾಪುರ್, ಶ್ರೀ ಮಾಧುರಾಯ ಬಸವಂತರಾಯ ಪಾಟೀಲ್ ಕೆರಡಾಕೆ. ಹಾರ್ಕೂಡದಲ್ಲಿಯ ಮನೆ ಮನೆಯ ಪಟ್ಟಿ ಮಾಡುವವರ ಹೆಸರುಗಳು: ಶ್ರೀ ಶಂಕರರಾವ್ ಮಡಿವಾಳಪ್ಪ ಮಾಣಿಕೆ ಹಾರಕೂಡ, ಶ್ರೀ ವಾಮನರಾವ್ ಬಿರಾದಾರ್ ಹಾರಕೂಡ, ಶ್ರೀ ಮಾಧುರಾಯ ಶರಣಬಸ ಶರಣಪ್ಪ ಕೆರಗೊಟ್ಟೆ, ಶ್ರೀ ಸಿದ್ದರಾಮ್ ಕಲ್ಲಾಜಿ ಬಿರಾದಾರ್, ಶ್ರೀ ಚಂದ್ರಕಾಂತ್ ಬಸವಣ್ಣಪ್ಪ ಗುದ್ಗೆ, ಶ್ರೀ ಬಸವಂತ ಪೂ ಬಸವಂತ ರಾಮಲಿಂಗ್ ಪೂಜಾರಿ, ಶ್ರೀ ನಾಗಣ್ಣ ಪೀರ್ಜೆ, ಶಿವಪುತ್ರ ಸಂಗಪ್ಪ ದೇಗಾಂವ್, ಮೈಲಾರಿ ರಾಮಲಿಂಗ್ ಪೂಜಾರಿ, ಸೂರ್ಯಕಾಂತ್ ಬಸವರಾಜ್ ಬೆಳಂಗೆ, ಶ್ರೀ ದಯಾನಂದ್ ಬಸವಣ್ಣಪ್ಪ ದೇಗಾಂವ್.
ಬೆಂಗಳೂರು ಪಟ್ಟಿ ಮಾಡಲು ಹೋಗುವವರು ಮಂಜುನಾಥ್ ತಂದೆ ಬಸವರಾಜ್ ಮಿರ್ಜೆ, ಮಹಾದೇವ ಶರಣಪ್ಪ ದೇಗಾಂವ್, ಗುಂಡ್ ಕಂಪಣ್ಣ ಲಕ್ಷ್ಮಣರಾವ್ ಡಾವ್ರೆ, ಮಾರುತಿ ಶಂಕರರಾವ್ ಬಿರಾದಾರ್. ಗೇಟಿನ ಒಳಗಡೆ ಪಟ್ಟಿ ಮಾಡುವವರ ಹೆಸರುಗಳು ಶ್ರೀ ಅಡ್ವೀರಪ್ಪ ಶಂಕರರಾವ್ ಮಣಿಕೆ, ಶ್ರೀ ದಯಾನಂದ್ ಬಸವಣ್ಣಪ್ಪ ಸಂಗೊಳಗೆ, ವಿಜಯಕುಮಾರ್ ನೀಲಕಂಠರಾವ್ ಕುಲಕರ್ಣಿ, ಶ್ರೀ ಪಂಡಿತರಾವ್ ಬಸವಣ್ಣಪ್ಪ ದೇಗಾಂವ್, ಶ್ರೀ ನಾಗಣ್ಣ ವೀರ ವೀರಪ್ಪ ಪೀರ್ದೆ, ಕಲ್ಯಾಣಿ ತಂದೆ ಶಾಂತಪ್ಪ ಬೆಳಂಗೆ. ಗೇಟಿನ ಹೊರಗಡೆ ಪಟ್ಟಿ ಮಾಡುವವರ ಹೆಸರುಗಳು ಶ್ರೀ ವಿಜಯಕುಮಾರ್ ಬಸವಣ್ಣಪ್ಪ ಅಟ್ರೆ, ಶ್ರೀ ಮಾಂತಪ್ಪ ಅಣ್ಣಾರಾಯ ಸಿರ್ಸನ್ ಸಿರ್ಗಾಪುರ್, ಶ್ರೀ ನಾಗೇಂದ್ರಪ್ಪ ಚಂದ್ರಶೇಖರ್ ಖೇಡ ಕೆ, ಮಹಾದೇವ್ ಬಸವರಾಜ್ ಪಾಟೀಲ್ ಸಿರ್ಗಾಪುರ್, ಕಾಶಣ್ಣ ಗುರುಲಿಂಗಪ್ಪ ದೇಗಾಂವ್ ಗದ್ಲೇಗಾಂವ್, ಶ್ರೀ ಶಿವಾಜಿ ತುಳಸಿರಾಮ್ ಬಿರಾದರ್ ಹಾರಕೂಡ, ಶ್ರೀ ಧೂಳಪ್ಪ ಶಂಕರಪ್ಪ ಬುರಂಡೆ ಹಾರಕೂಡ, ಜಗನ್ನಾಥ್ ಸಿದ್ದರಾಮಪ್ಪ ಕುಂಬಾರ್ ಲಾತೂರ್. ಮುಡುಬಿ ರಸ್ತೆ ಜೀಪಿನ ಪಟ್ಟಿ ಮಾಡುವವರ ಹೆಸರುಗಳು ಶ್ರೀ ರಾಮು ತಂದೆ ಶರಣಬಸಪ್ಪ ಬಿರಾದಾರ್ ಸಿರ್ಗಾಪುರ್, ಶ್ರೀ ಬ್ರಹ್ಮಾನಂದ್ ಸೋಮನಾಥ್ ಮೂಲಿಗೆ, ಶ್ರೀ ರಾಮು ನಾಗೇಂದ್ರಪ್ಪ ಭೂತೆ, ಶಿವರಾಜ್ ರೇವಣಸಿದ್ದಯ್ಯ ಮೂಲಿಗೆ. ಗದಲೇಗಾಂವ್ ರಸ್ತೆ ಜೀಪಿನ ಪಟ್ಟಿ ಮಾಡುವವರ ಹೆಸರು ಶ್ರೀ ರವಿ ರಾಯಾಜಿ ಖೇಡ ಕೆ, ಶ್ರೀ ಅಶೋಕ್ ಕುಮಾರ್ ದೇವೇಂದ್ರಪ್ಪ, ಶ್ರೀ ಸಂತೋಷ್ ದಾನಪ್ಪ ಹಳ್ಳೆ, ತುಕಾರಾಮ್ ಬಸಣ್ಣ ಜಮಾದಾರ್, ಗುಂಡಪ್ಪ ಕಂಟಪ್ಪ ಪಾಟೀಲ್, ಮಲ್ಲಣ್ಣ ಅಪ್ಪರಾಯ ಪೂಜಾರಿ, ಧೂಳಪ್ಪ ಪಾಟೀಲ್, ವಿರೂಪಾಕ್ಷಿ ಸ್ವಾಮಿ ಮತ್ತು ದತ್ತು ಪಾಂಡವ್. ಕುಸ್ತಿ ಟಿಕೆಟ್ ಕಲೆಕ್ಷನ್ ಮಾಡುವವರ ಹೆಸರುಗಳು ಶ್ರೀ ಮಾಧುರಾಯ ಬಸವರಾಜ್ ಪಾಟೀಲ್ ಸಿರ್ಗಾಪುರ್, ಪ್ರಕಾಶ್ ತಂದೆ ಬಸವರಾಜ್ ಬೆಳಂಗಿ ಹಾರಕೂಡ, ಶಿವಪುತ್ರಪ್ಪ ಸಂಗಪ್ಪ ದೇಗಾಂವ್, ಶ್ರೀ ಪರಮೇಶ್ವರ್ ಭೀಮಸೆ ಗದಲೇಗಾಂವ್, ಸೂರ್ಯಕಾಂತ್ ವಿಠ್ಠಲರಾವ್ ಸಾಮ್ದೆ, ಅನಿಲ್ ಕುಮಾರ್ ನೀಲ್ಕಂಠರಾವ್ ಕುಲಕರ್ಣಿ, ಶ್ರೀನಾಥ್ ಗುಳಪ್ಪ ಜೋಜನ್, ಶ್ರೀ ಶಿವಾನಂದ್ ಮಾಧುರಾಯ ಕರಗೊಟ್ಟೆ, ಶ್ರೀ ನಾಗೇಂದ್ರ ಮಲ್ಲೇಶಪ್ಪ ಚೌಧರಿ, ಚನ್ನಪ್ಪ ನಂದಪ್ಪ ಧಾಮ, ತಾನಾಜಿ ಬಾಬುರಾವ್ ಬಿರಾದಾರ್, ಮುಕುಂದ್ ಮುರುಗಪ್ಪ ಒಡೆಯರ್. ತೊಟ್ಟಿಲ್ ತರುವವರು ವೆಂಕಟ್ ಬಿರಾದಾರ್ ರಾಯಬಳಿ ಗಡಿ ರಾಯಬಳಿ. ತೇರಿನ ದಿವಸ ಮತ್ತು ಕುಸ್ತಿ ದಿವಸದ ಊಟಕ್ಕೆ ನೀಡುವವರ ಹೆಸರುಗಳು ಶ್ರೀ ಸುಭಾಷ್ ಮುರುಡ್ ಬೆಳಂಗಿ, ಶ್ರೀ ಲಕ್ಷ್ಮಣರಾವ್ ಕಾಂತೆ ಬೆಳಂಗಿ, ಬಸವರಾಜ್ ಪಾಟೀಲ್ ಬೆಳಂಗಿ ಹಾಗೂ ಹಾಗೂ ಶ್ರೀಗಳ ಹಾಗೂ ಶ್ರೀಗಳ ಬೆಳಂಗಿ ಎಲ್ಲ ಸದ್ಭಾಗಿಗಳಿಗೆ ಕೂಡಿಕೊಂಡು ಊಟ ಬಡಿಸುವರು.
ಅವರ ಗ್ರಾಮ ಬೆಳಂಗಿ, ಬೆಳಂಗಿ ಗ್ರಾಮ.
ಪಶು ಪ್ರದರ್ಶನ ದಿವಸ ಊಟ ನೀಡುವವರು ಎರಡು ಇದ್ರ ಕುಸ್ತಿ ಮತ್ತು ಎರಡು
ಕುಸ್ತಿ ದಿವಸ ಹೇಳಿ ಎರಡು.
ತೇರ ಕುಸ್ತಿ.
ಕುಸ್ತಿ. ಪಶು ಪ್ರದರ್ಶನ ದಿವಸ ಶ್ರೀ ಕಂಟೆಪ್ಪ ಪಾಟೀಲ್ ಲೇಂಗ್ಟಿ, ಶ್ರೀ ಶಿವಾನಂದ್ ಪಾಟೀಲ್ ಲೇಂಗ್ಟಿ ಹಾಗೂ ಲೇಂಗ್ಟಿಯ ಶ್ರೀಗಳ ಎಲ್ಲ ಭಕ್ತಾದಿಗಳು ಮತ್ತು ಬಂಧುಗಳು ಕೂಡಿಕೊಂಡು ಊಟ ನೀಡುವರು. ನಾಲ್ಕನೇ ದಿವಸ ಊಟಕ್ಕೆ ನೀಡುವರು ಶ್ರೀ ಮಾಂತಪ್ಪ ಪಾಟೀಲ್, ಪಂಡಿತರಾವ್ ಪಾಟೀಲ್, ಶಿವರಾಜ್ ಪಾಟೀಲ್, ವಿಠ್ಠಲ್ ಸಹಜೆ, ಅಶೋಕ್ ಗುಂಡೂರೆ, ಗೋಪಾಲರಾವ್ ಪಾಟೀಲ್ ಮತ್ತು ಎಲ್ಲ ಶ್ರೀಗಳ ಭಕ್ತಾದಿಗಳು ಕೂಡಿಕೊಂಡು
ಯಲಗುಂಡಿ.
ಯಲದಗುಂಡಿ.
ಮಾಡುವರು.
ಯಲ್ಲದಗುಂಡಿ ಯಲ್ಲದಗುಂಡಿ
ಊರು.
ಅಂದಿಲ್ಲ ಅನು.
ಹಾಂ ಹಾಂ
ಯಲ್ಲದಗುಂಡಿ ಎಲ್ಲ ಗ್ರಾಮದ ಭಕ್ತಾದಿಗಳು ಕೂಡಿಕೊಂಡು.
ಹಾಂ, ಅದು ಅಂದಿಲ್ಲ. ಆ ಶಬ್ದ ಅಂದಿಲ್ಲ.
ಎಲ್ಲದ ಗುಂಡಿ ಅಂದಿಲ್ಲ, ಒಣ ಹೆಸರು ಓದ್ಲತ್ತೀರಿ.
ಹಾಂ, ಯಾಕೆ ಮಾಡ್ತೀರಿ?
ಹಂದ್ರಂಬಲಿ ಕಾರ್ಯಕ್ರಮ.
ಹ್ಞೂ.
ಹಂದ್ರಂಬಲಿ ಕಾರ್ಯಕ್ರಮದ ದಿವಸ ಗ್ರಾಮದ ಹಾರಕೂಡ ಗ್ರಾಮ ಹಾಗೂ ಗದಲೇಗಾಂವ್, ಸಿರ್ಗಾಪುರ್, ಲೇಂಟಿ, ಸರ್ಜೋಳಗ, ಯಲ್ಲದಗುಂಡಿ, ಸೈದಾಪುರ್, ಏಕ್ಲೂರ್, ಮುಡ್ಬಿ ಹಾಗೂ ಶ್ರೀಗಳ ಸದ್ಭಕ್ತಾದಿಗಳ ಸಮಸ್ತ ಶ್ರದ್ಧಾಳುಗಳು ಕೂಡಿಕೊಂಡು ಊಟ ಬಡಿಸುವರು.
ಎಲ್ಲ ಊರು.
ಹಾಡಕ್ಕೆ ಹೇಳಲು ಹೋಗುವವರ ಹೆಸರು ಶ್ರೀ ಶಿವಪುತ್ರ ಶಾಂತಪ್ಪ ಶೀಲ್ವಂತ್ ಹಾಗೂ ಅವರ ಸಂಗಡಿಗರು. ನಂದಿಕೋಲ ವ್ಯವಸ್ಥೆ ಮಾಡುವವರ ಹೆಸರು ಚೆನ್ನಪ್ಪ ಶಿವಾನಂದ ಶೀಲ್ವಂತ್, ಚೆನ್ಮಲ್ಲಯ್ಯ ಶಾಂತಪ್ಪ ಮಠಪತಿ, ಚೆನ್ನಪ್ಪ ಅಪ್ಪಣ್ಣ ಅಟ್ರೆ ಹಾಗೂ ಖಾಸಿಂ ಸಾಬ್ ಲದಾಫ್ ಸಾಬ್. ವಿಡಿಯೋ ಮಾಡುವವರ ಹೆಸರು ಶ್ರೀ ಸೋಮನಾಥ್ ಬಸವರಾಜ್ ಪೀರ್ಜೆ, ಶ್ರೀ ಮಂಜುನಾಥ್ ಬಸವರಾಜ್ ಪೀರ್ಜೆ. ಫೋಟೋ ತೆಗೆಯುವವರ ಹೆಸರು Shri Rajkumar Lakshmanrao Degaon. K S R T ವ್ಯವಸ್ಥೆ ಮಾಡುವವರು ಶ್ರೀ ಪುಲ್ಡಿಕ್ ದೇವಬಾದಿ ಗದಲೇಗಾಂವ್. ಕೆ ಇ ಬಿ ವ್ಯವಸ್ಥೆ ಶ್ರೀ ಪ್ರಕಾಶ್ ಶಿವರಾಮ್ ಸುಂಟಾಣಿ ಹಾಗೂ ವಿಜಯಕುಮಾರ್ ಸಂಗೋಳ್ಗೆ.
ಇದೊಂದು ಬರಿಲ್ಲ, ಅರವಿಂದ ಧುಮಾಳೆ ಹುಮನಾಬಾದ್ ಅವರೇ ಮಾಡ್ತಾರೆ ಕೆ ಇ ಬಿ.
ಕೆ ಬಿ ಕೆ ಬಿ
ಅರವಿಂದ ಧುಮಾಳೆ ಅವರೇ ಮಾಡ್ತಾರೆ ಇಲ್ಲ ಕೆ ಇ ಬಿ.
ಜುಮಾಳೆ.
ಅರವಿಂದ ಧುಮಾಳೆ, ಧೂ ಧೂಪ್ ಧೂಪ್ ಬರ್ತದೆ.
ಹಾಂ,
ಧುಮಾಳೆ ಹುಮ್ನಾಬಾದ್.
ಜುಮಾಳೆ ಹುಮ್ನಾಬಾದ್.
ಧುಮಾಳೆ ಹುಮ್ನಾಬಾದ್, ಅರವಿಂದ ಧುಮಾಳೆ ಹುಮನಾಬಾದ್ ಕೆ ಇ ಬಿ.
ಹಾಂ.
ಈಗ ಎಂಟತ್ತು ವರ್ಷ ಆಯ್ತು ಅವರೇ ಮಾಡ್ತಾರೆ.
ಪೊಲೀಸ್ ಅಧಿಕಾರಿಗಳ ವ್ಯವಸ್ಥೆ ಮಾಡುವವರು ಶ್ರೀ ಸಿದ್ದರಾಮಪ್ಪ ಬಸವಣ್ಣಪ್ಪ ಗುತ್ತಿಗೆ, ಶ್ರೀ ಸಿದ್ದರಾಮಪ್ಪ ಕಲ್ಯಾಣಿ ಹೆಗಡೆ ಹೆಡೆ, ಪ್ರಕಾಶ್ ಸುಂಟಾಣೆ ಹಾಗೂ ಬಾಲಾಜಿ ಬಾಬುರಾವ್ ಬಿರಾದಾರ್. ತರಕಾರಿ ತರುವವರ ಹೆಸರುಗಳು ಶ್ರೀ ಮಹಾದೇವ ಭೀಮಸ ಪೀರ್ಜೆ, ಈರಣ್ಣ ಅಂಬಾರಾಯ ಸಾಮ್ದೆ, ಮಹಾದೇವ ಶರಣಪ್ಪ ದೇಗಾಂವ್, ಚಿತ್ತಣ್ಣ ಗುರುಲಿಂಗಪ್ಪ ಪೀರ್ಜೆ, ತಾನಾಜಿ ಬಾಬುರಾವ್ ಪಾಟೀಲ್. ನೀರಿನ ವ್ಯವಸ್ಥೆ ಮಾಡುವವರ ಹೆಸರುಗಳು ಶ್ರೀ ಚಿತ್ತಂಬರಾಯ ಢೋಲೆ ಬೆಳಂಗಿ, ಶ್ರೀ ಅಪ್ಪಣ್ಣ ಲಕ್ಷ್ಮಣರಾವ್ ಡಾವ್ರೆ, ಶ್ರೀ ಚೆನ್ನಪ್ಪ ಅರ್ಜುನ್ ಹೊಳಕರ್, ಶ್ರೀ ಬಾಲಾಜಿ ಬಾಬುರಾವ್ ಬಿರಾದಾರ್. ಕುಸ್ತಿ ಪೋಳಿಯಲ್ಲಿ ಗಳೆ ಹೊಡೆಯುವವರ ಹೆಸರುಗಳು ಶ್ರೀ ವಿಜಯಕುಮಾರ್ ಬಸವಣ್ಣಪ್ಪ ಅಟ್ರೆ, ಶ್ರೀ ನಾಗೇಂದ್ರ ಸಿದ್ದರಾಮಪ್ಪ ಬೆಳಂಗೆ, ಶ್ರೀ ವೆಂಕಟರಾಯ ಶ್ರೀಮಂತರಾವ್ ಚೌಧರಿ. ಅಗ್ನಿಶಾಮಕ ದಳ ವ್ಯವಸ್ಥೆ ಶ್ರೀ ಶರಣಬಸಪ್ಪ
ಸಾವಕಾಶ ಸಾವಕಾಶ, ಸ್ಪೀಡ್.
ಅಗ್ನಿಶಾಮಕ ವ್ಯವಸ್ಥೆ ಹಾಂ ಶ್ರೀ ಶರಣ
ಸಾವಕಾಶ, ಸ್ಪೀಡ್. ಸಾವಕಾಶ.
ಶ್ರೀ ಶರಣಪ್ಪ ಶರ್ ಶ್ರೀ ಶರಣಬಸಪ್ಪ ಸಿದ್ದರಾಮಪ್ಪ ಗುದಿಗೆ, ಶ್ರೀ ಸುನೀಲ್ ಕುಮಾರ್ ಚಂದ್ರಕಾಂತ್ ನಾಗರಾಳೆ.
ಚಂದ ಹೇಳ, ಸಾವಕಾಶಿ, ಸ್ಲೋ ಹೇಳು. ಹಾಂ, ಸಾವಕಾಶ ಹೇಳೋದು ಕೇಳ್ಬೇಕಲ್ಲ ಎಲ್ಲ. ಹ್ಞೂ, ಸ್ಪೀಡ್ ಹೋಗ್ಬೇಡ, ಸಾವಕಾಶ. ಏನು ಅರ್ಜೆಂಟ್ ಇಲ್ಲ.
ವರ್ಣರಂಜಿತ ತೇರಿನ ವ್ಯವಸ್ಥೆ ಮಾಡುವವರ ಹೆಸರುಗಳು ಶ್ರೀ ಅಣ್ಣಪ್ಪ ಭೀಮಸ ಸಾಮ್ದೆ, ಶ್ರೀ ಧರ್ಮರಾಯ ಗುರುಬಸಪ್ಪ ಅಟ್ಟುರೆ, ಪಂಡಿತರಾವ್ ಮಲ್ಕಪ್ಪ ಡಾವ್ರೆ, ಶ್ರೀ ಕಲ್ಯಾಣಿ ಕಾಸಿರೆ ಡಾವ್ರೆ, ಓಂಕಾರ ಗುರಪ್ಪ ದರ್ಜಿ, ಖಾಸಿಂ ಸಾಬ್ ಪತ್ರೋ ಸಾಬ್, ಖಾಜಾ ಸಾಬ್ ಪತ್ರೋ ಸಾಬ್ ಮುಲ್ಲಾ, ಅಪ್ಪಾರಾಯ ಬಾಬುರಾವ್ ಸೈದಾಪುರ್, ಕಾಶ್ಯಪ್ಪ ಮನೋಹರ್ ಚೌಧರಿ, ವಿಜಯಕುಮಾರ್ ಕೇಶವರ ಕಣಜೆ.
ಹ್ಞೂ ಹ್ಞೂ ನಾನು ಜರ ಜೋರ್
ಚೆನ್ನಪ್ಪ ಮಾದಪ್ಪ ಬುರಂಡೆ, ಉದ್ಧವ್ ಬಾಬುರಾವ್ ಬಿರಾದಾರ್, ಮಹಾದೇವ್ ಬಸವಣ್ಣಪ್ಪ ಡವರೆ, ರಾಚಪ್ಪ ಬಡಿವಾಳಪ್ಪ ಮಾಣಿಕೆ, ಮಲ್ಲೇಶಪ್ಪ ಗುರಪ್ಪ ದರ್ಜಿ.
ಹಾಂ, ಅದು ಇಡಿ.
ಟೆಂಗಿ ಟೆಂಗ್ ಒಡೆಯುವವರ ಹೆಸರುಗಳು: ಶ್ರೀ ವೀರಣ್ಣ ಶೀಲವಂತ್ ಬಸವ ಕಲ್ಯಾಣ್, ಶ್ರೀ ಪರಮೇಶ್ವರ್ ಎಚ್ ಎಂ ವಸತಿ ನಿಲಯ.
ಹೆಂಗೆ ಹೊಡೆಯೋರಲ್ಲ, ತೆಂಗಿನ ಟಿಕೆಟ್.
ಚೀಟಿ,
ಹೆಂಗೆ ಹೊಡೆಯೋರಲ್ಲ, ತೆಂಗಿನ ಟಿಕೆಟ್,
ತೆಂಗಿನ ಚೀಟಿ.
ತೆಂಗಿನ ಟಿಕೆಟ್ ಸೇಲ್ಸ್, ತೆಂಗಿನ ಟಿಕೆಟ್ ಕಲೆಕ್ಷನ್ ಕಲೆಕ್ಷನ್ ತಪ್ಪದು.
ತೆಂಗಿನ ಟಿಕೆಟ್ ಕಲೆಕ್ಷನ್. ವೀರಣ್ಣ ಶೀಲವಂತ್ ಬಸವ ಕಲ್ಯಾಣ್, ಶ್ರೀ ಪರಮೇಶ್ವರ್ ಎಚ್ ಎಂ ವಸತಿ ನಿಲಯ ಹಾರಕೂಡ, ಶ್ರೀ ಕಾಮರಾಜ್ ಸುಭಾಷ್ ಬಂಡೆ ಮಂಠಾಳ್, ಶ್ರೀ ಪಂಡಿತ್ ಮಹಾಲಿಂಗಪ್ಪ ಪೂಜಾರಿ ಪ್ರೌಢಶಾಲೆ ಎಚ್ ಎಂ. ದಾಸೋಹ ಸೇವೆ ಮಾಡುವರು ಶ್ರೀ ಸಂತೋಷ್ ಚಿತ್ತಣ್ಣ ಪಾಟೀಲ್ ಹಾರಕೂಡ.
ಹೊಂಟಾರ ಸರಿ ಮಾಡಿ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ. ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ.
ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ಬಡ ಮಕ್ಕಳಿಗೆ ನೀವೇ ಆಧಾರ, ಬಡ ಮಕ್ಕಳಿಗೆ ನೀವೇ ಆಧಾರ. ನೀಡಿದಿರಿ ಶಿಕ್ಷಣ ಸಂಸ್ಕಾರ, ನೀಡಿದಿರಿ ಶಿಕ್ಷಣ ಸಂಸ್ಕಾರ. ಕಲಿಯುಗದೊಳಗಿನ ದೇವರ, ಕಲಿಯುಗದೊಳಗಿನ ದೇವರ, ನಡೆದಾಡುವ ನೀನೇ ಮಹೇಶ್ವರ, ನಡೆದಾಡುವ ನೀನೇ ಮಹೇಶ್ವರ, ಮಹೇಶ್ವರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ಧರೆಯುಳು ಮೆರೆಯುವ ಹಾರಕೂಡ ಸ್ಥಾನ, ಧರೆಯಳು ಮೆರೆಯುವ ಹಾರಕೂಡ ಸ್ಥಾನ. ಶ್ರೀರೂಪ ಗುರುವಿನ ಮಂದಿರ, ಶ್ರೀರೂಪ ಗುರುವಿನ ಮಂದಿರ. ಶ್ರೀನಿವಾಸನ ಭಕ್ತಿಗೊಲಿದ ಶರಣ, ಶ್ರೀನಿವಾಸನ ಭಕ್ತಿಗೊಲಿದ ಬೇಡಿ ಕೊಂಬೇನು ಸದಾ ನಿಮ್ಮ ಕರುಣ, ಬೇಡಿ ಕೊಂಬೇನು ಸದಾ ನಿಮ್ಮ ಕರುಣ, ಸದಾ ನಿಮ್ಮ ಕರುಣ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.